ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸಿಂಪಲ್ ಆಗಿರೋಂಥ ಸಿಂಗಲ್ ಸ್ಟೆಪ್ ಡಿಸೈನ್ ತೋರಿಸ್ತಾ ಇದ್ದೀನಿ. ನೋಡಿ, ಸ್ಟಾರ್ಟಿಂಗಲ್ಲಿ ಬಟ್ಟೆಗೊಮ್ಮೆ ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ ಈ ರೀತಿ. ತುಂಬ ಈಸಿಯಾದಂತಹ ಡಿಸೈನು, ಹಾಗೆ ಬೇಗನೂ ಆಗುತ್ತೆ. ನೋಡಿ, ಈಗ ತ್ರೀ ಚೈನ್ ಹಾಕ್ಕೊಳ್ತಾ ಇದ್ದೀನಿ. ತ್ರೀ ಚೈನ್ ಹಾಕ್ಕೊಂಡು ಒಮ್ಮೆ ನೀಡಲ್ ಮೇಲೆ ದಾರ ತಗೊಂಡು ಎಲ್ಲಿ ತ್ರೀ ಸಿಂಗಲ್ ಕ್ರೋಶ ಮಾಡಿದ್ವೋ ಅದ್ರ ಪಕ್ಕದಲ್ಲೇ ಡಬಲ್ ಕ್ರೋಶ ಮಾಡ್ಕೊಳ್ಳಿ. ಮತ್ತೊಮ್ಮೆ ನೀಡಲ್ ಮೇಲೆ ದಾರ ತಗೊಳ್ಳಿ, ಅದ್ರ ಪಕ್ಕದಲ್ಲಿ ಮತ್ತೊಂದು ಡಬಲ್ ಕ್ರೋಶ, ಹಾಗೆ ಇನ್ನೊಮ್ಮೆ ಡಬಲ್ ಕ್ರೋಶ, ಒಟ್ಟು ನಾಲ್ಕು ಡಬಲ್ ಕ್ರೋಶ ಮಾಡ್ಕೊಳ್ತಾ ಇದ್ದೀನಿ ಸ್ಟಾರ್ಟಿಂಗಲ್ಲಿ. ಫಸ್ಟು ಸ್ಟಾರ್ಟಿಂಗ್ ತ್ರೀ ಚೈನ್ ಹಾಕಿದ್ದೀವಲ್ಲ, ಅದನ್ನು ಕನ್ಸಿಡರ್ ಮಾಡಿದ್ದೀನಿ, ಹಂಗಾಗಿ ನಾನು ಅದನ್ನು ಸೇರಿ ನಾಲ್ಕು ಡಬಲ್ ಕ್ರೋಶ. ಮತ್ತು ಈಗ ತ್ರೀ ಚೈನು, ಒಂದು ಟೂ ತ್ರೀ ಚೈನ್ನಷ್ಟು, ಟೂ ಚೈನ್ನಷ್ಟೇ ಸಾಕು ಗ್ಯಾಪ್, ತುಂಬ ಗ್ಯಾಪ್ ಇಡಬೇಡಿ. ಗ್ಯಾಪ್ ಇಟ್ಟು ಮತ್ತೆ ನಾಲ್ಕು ಡಬಲ್ ಕ್ರೋಶೆ. ತುಂಬ ಈಸಿಯಾಗಿದೆ ಡಿಸೈನು, ನೋಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ, ಡಿಫ್ರೆಂಟಾಗೂ ಕಾಣುತ್ತೆ. ಇದು ವಿತ್ ಕುಚ್ಚು ಕೂಡ ಟ್ರೈ ಮಾಡ್ಬೋದು, ವಿತೌಟ್ ಕುಚ್ಚು ಟ್ರೈ ಮಾಡಿದ್ದೀನಿ ನಾನಿಲ್ಲಿ. ನೋಡಿ, ಈಗ ನಾಲ್ಕು ಡಬಲ್ ಕ್ರೋಶ ಆಯಿತು, ನಾಲ್ಕು ಡಬಲ್ ಕ್ರೋಶ ಆಯಿತು. ನೋಡಿ, ಫಸ್ಟು ನಾಲ್ಕು ತ್ರೀ ಚೈನು, ಆಮೇಲೆ ನಾಲ್ಕು ಡಬಲ್ ಕ್ರೋಶ. ಈಗ ಮತ್ತೆ ತ್ರೀ ಫೋರ್ ಚೈನ್ ಹಾಕ್ಕೊಳ್ಳೋಣ. ತ್ರೀ ಫೋರ್ ಫೋರ್ ಚೈನ್ ಹಾಕ್ಕೊಂಡು ಮತ್ತೆ ಈಗ ನೀಡಲ್ ಮೇಲೆ ಒಮ್ಮೆ ದಾರ ತಗೊಂಡು ಅದೇ ಗ್ಯಾಪ್, ಅಷ್ಟೇ ಗ್ಯಾಪ್ ಬಿಡಿ ಸಾಕು. ಅಷ್ಟೇ ಗ್ಯಾಪ್ ಇಟ್ಟು ಮತ್ತೆ ನಾಲ್ಕು ಕಂಬಗಳು. ಈ ಫೋರ್ ಚೈನ್ ಗ್ಯಾಪ್ಗೆ ನಾವು ವರ್ಕ್ ಮಾಡಬೇಕು. ಎಲ್ಲಿ ವರ್ಕ್ ಮಾಡ್ತೀವೋ ಅಲ್ಲಿ ಮಾತ್ರ ಫೋರ್ ಚೈನ್ ಹಾಕ್ಕೊಳ್ಳಿ. ನಾ ಡಬಲ್ ಕ್ರೋಶ ಕಂಬದಿಂದ ಮತ್ತೊಂದು ಡಬಲ್ ಕ್ರೋಶ ಕಂಬಕ್ಕೆ ತ್ರೀ ಚೈನ್ ಗ್ಯಾಪ್ ಕೊಟ್ಟಿದ್ದೀನಲ್ಲ, ಎಲ್ಲಿ ವರ್ಕ್ ಮಾಡ್ತೀವೋ ಅಲ್ಲಿ ಮಾತ್ರ ಫೋರ್ ಚೈನ್ ಹಾಕ್ಕೊಳ್ಳೋಣ. ಈಗ ಮತ್ತೆ ನಾಲ್ಕು ಕಂಬಗಳು, ಸಾರಿ ಮೂರು ಕಂಬಗಳು ಹಾಕ್ಕೊಳ್ಳೋಣ. ಈಗ ಮೂರು ಕಂಬಗಳನ್ನು ಹಾಕ್ಕೊಂಡು ಬ್ಯಾಕ್ ಸೈಡ್ ಟರ್ನ್ ಮಾಡಿಕೊಂಡು ನೀಡಲ್ ಮೇಲೆ ಒಮ್ಮೆ ದಾರ ತಗೊಂಡು ಫೋರ್ ಚೈನ್ ಇದೆಯಲ್ಲ, ಫೋರ್ ಚೈನ್ಗೆ ಡಬಲ್ ಕ್ರೋಶ ವರ್ಕ್ ಮಾಡೋಣ. ಒಂದಾಯಿತು, ಎರಡು, ಮೂರು, ನಾಲ್ಕು. ಬರೀ ಡಬಲ್ ಕ್ರೋಶೆ ವರ್ಕ್ ಮಾಡೋದ್ರಿಂದ ಫಾಸ್ಟಾಗಿ ಓಡಿಸಿದ್ದೀನಿ ವಿಡಿಯೋ. ಈಗ ಮತ್ತೆ ತ್ರೀ ಚೈನ್ ಹಾಕ್ಕೊಂಡು ಸೇಮ್ ಗ್ಯಾಪಿಗೆ ಮತ್ತೆ ನಾಲ್ಕು ಡಬಲ್ ಕ್ರೋಶೆ ಮಾಡ್ಕೊಳ್ಳೋಣ. ನಾಲ್ಕು ಡಬಲ್ ಕ್ರೋಶೆ, ತ್ರೀ ಚೈನ್ ಮತ್ತು ನಾಲ್ಕು ಡಬಲ್ ಕ್ರೋಶೆ, ಒಂದು ಆರ್ಚ್ ಆಗುತ್ತೆ. ಎರಡು, ಮೂರು, ನಾಲ್ಕು, ನಾಲ್ಕು ಡಬಲ್ ಕ್ರೋಶೆ ಆಯಿತು. ತ್ರೀ ಫಸ್ಟು ನಾಲ್ಕು, ತ್ರೀ ಚೈನು, ಆಮೇಲೆ ನಾಲ್ಕು ಡಬಲ್ ಕ್ರೋಶೆ. ಈಗ ನಾಲ್ಕು ಡಬಲ್ ಕ್ರೋಶೆ ಇದೆಯಲ್ಲ ಲೆಫ್ಟ್ ಹ್ಯಾಂಡ್ ಸೈಡು, ಅಲ್ಲಿಗೆ ಲಾಸ್ಟಿಗೆ ಲಾಕ್ ಮಾಡ್ಕೊಳ್ಳೋಣ ಆರ್ಚನ್ನು. ಈಗ ಫ್ರಂಟಿಗೆ ಡಿಸೈನ್ನ ಟರ್ನ್ ಮಾಡಿಕೊಂಡು ನಾವೇನು ನಾಲ್ಕು ಡಬಲ್ ಕ್ರೋಶೆ ಮಾಡಿದ್ದೀವೋ ಅದರಲ್ಲಿ ಫಸ್ಟ್ ಒನ್ನ ಸ್ಕಿಪ್ ಮಾಡಿ ಇನ್ನು ಮೂರು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. ಒಂದು, ಎರಡು, ಮೂರು. ಸ್ಟಾರ್ಟಿಂಗಲ್ಲಿ ಒಂದು ಸ್ಕಿಪ್ ಮಾಡಿರ್ತೀವಿ, ಲಾಸ್ಟಿಗೂ ಕೂಡ ಒಂದು ಗ್ಯಾಪ್ ಬರುತ್ತೆ ಅಲ್ಲಿ, ಅದನ್ನು ಸ್ಕಿಪ್ ಮಾಡಿ ಈಗ ತ್ರೀ ಚೈನ್ ಗ್ಯಾಪ್ ಇದೆಯಲ್ಲ ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. ಮಾಡ್ಕೊಂಡಾದ್ಮೇಲೆ ಈಗ ತ್ರೀ ಚೈನ್ ತ್ರೀ ಚೈನ್ ಹಾಕ್ಕೊಂಡು ಈ ನೀಡಲ್ ಮೇಲೆ ದಾರ ತಗೊಂಡು ಅದೇ ತ್ರೀ ಚೈನ್ ಗ್ಯಾಪ್ ಒಳಗಡೆ ಒಂದು ಡಬಲ್ ಕ್ರೋಶೆ ಕಂಬ ಮತ್ತು ತ್ರೀ ಚೈನ್, ಆ ಕಂಬಕ್ಕೆ ಒಂದು single crochet. Complete design full double ಕ್ರೋಶನೇ ಮಾಡ್ಕೊಂಡಿರೋದು. ಸೊ ಹಂಗಾಗಿ ವಿಡಿಯೋ ಫಾಸ್ಟಾಗಿ ಒಂದು ಸ್ವಲ್ಪ ಮೂವ್ ಮಾಡಿದ್ದೀನಿ. ಅರ್ಥ ಆಗಿಲ್ಲ ಅಂದರೆ ರಿಪೀಟ್ ಮಾಡಿ, ರಿಪೀಟ್ ಮಾಡಿ ನೋಡಿ. ಮತ್ತು ಡಬಲ್ ಕ್ರೋಶೆ, ತ್ರೀ ಚೈನ್, ಆ ಡಬಲ್ ಕ್ರೋಶೆಗೆ ಒಂದು ಸಿಂಗಲ್ ಕ್ರೋಶೆ, ಮತ್ತು ಒಂದು ಡಬಲ್ ಕ್ರೋಶೆ. ಒಟ್ಟು ಐದು ಕಂಬಗಳನ್ನು ಮಾಡಿಕೊಂಡು ಐದು ಪಿಕೌಟ್ ಮಾಡ್ಕೊಂಡಿದ್ದೀನಿ ಈ ಗ್ಯಾಪಲ್ಲಿ, ತ್ರೀ ಚೈನ್ ಗ್ಯಾಪಲ್ಲಿ. ನಿಮಗೆ ಇನ್ನೂ ಒಂದು ಹೆಚ್ಚಿಗೆ ಮಾಡ್ಕೋಬೋದು, ಇಲ್ಲ ಕಡಿಮೆ ಕೂಡ ಮಾಡ್ಕೋಬೋದು. ಡಿಸೈನ್ ಯಾವ ರೀತಿ ಚೆನ್ನಾಗಿ ಕಾಣುತ್ತೆ, ಜಾಸ್ತಿ ಹಾಕಿದರೆ ಎಷ್ಟು ಯಾವ ರೀತಿ ಕಾಣುತ್ತೆ, ಕಡಿಮೆ ಹಾಕಿದರೆ ಯಾವ ರೀತಿ ಕಾಣುತ್ತೆ ಅಂತ ನೋಡ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಮತ್ತೆ ಒಂದು ಡಬಲ್ ಕ್ರೋಶೆ ಮತ್ತು ಒಂದು ಪೀಕಾಟು, ಒಟ್ಟು ಐದು ಮಾಡ್ಕೊಂಡಿದ್ದೀನಿ. ಐದು ಡಬಲ್ ಕ್ರೋಶೆ ಮತ್ತು ಐದು ಪೀಕಾಟು.
ಈಗ ತ್ರೀ ಚೈನ್ ಹಾಕ್ಕೊಳ್ಳೋಣ. ತ್ರೀ ಚೈನ್ ಹಾಕ್ಕೊಂಡು ಅದೇ ಗ್ಯಾಪಿಗೆ, ಅದೇ ತ್ರೀ ಚೈನ್ ಗ್ಯಾಪಿಗೆ ಏನು ಡಬಲ್ ಕ್ರೋಶ ವರ್ಕ್ ಮಾಡಿದ್ವೋ ಅದೇ ತ್ರೀ ಚೈನ್ ಗ್ಯಾಪ್ಗೆ ಒಂದು ಸಿಂಗಲ್ ಕ್ರೋಶ ಮಾಡಿಕೊಂಡು ಈಗ ನಾವು ಡಬಲ್ ಕ್ರೋಶ ಕಂಬ ಮಾಡ್ಕೊಂಡಿದ್ದೀವಲ್ಲ ಫಸ್ಟ್ ಸ್ಟೆಪ್ಪಲ್ಲಿ, ಅಲ್ಲಿಗೆ ಸಿಂಗಲ್ ಕ್ರೋಶ ಮಾಡ್ಕೊಳ್ಳೋಣ. ಮೂರು ಮೂರು ಸಿಂಗಲ್ ಕ್ರೋಶ ಮಾಡಿಕೊಂಡು ಆಯಿತು. ಈಗ ನೋಡಿ ಆರ್ಚ್ ಈ ರೀತಿ ಕಾಣುತ್ತೆ. ಈಗ ಮತ್ತೆ ಈಗ ಮೂರು ಕಂಬ ಮಾಡ್ಕೊಂಡಿದ್ದೀವಲ್ಲ ಲೆಫ್ಟ್ ಸೈಡು, ಈಗ ಒಂದು ಮಾಡಿಕೊಂಡ್ರೆ ಒಟ್ಟು ನಾಲ್ಕು ಆಗುತ್ತೆ. ರೈಟ್ ಸೈಡು ನಾಲ್ಕು ಮಾಡ್ಕೊಂಡಿದ್ದೀವಿ. ಸೊ ಈಗ ಲೆಫ್ಟ್ ಸೈಡು ನಾಲ್ಕು ಆಗಬೇಕು ಅಂದರೆ ಇನ್ನೊಂದು ಮಾಡಿಕೊಂಡ್ರೆ ಈವನ್ನಾಗಿ ಬರುತ್ತೆ ನೋಡಿ ಈ ರೀತಿ. ಈಗ ನಂತರ ತ್ರೀ ಚೈನ್ ಮತ್ತು ನಾಲ್ಕು ಕಂಬಗಳು, ನಾಲ್ಕು ಡಬಲ್ ಕ್ರೋಶ ಮಾಡ್ಕೋಬೇಕು. ಸ್ವಲ್ಪ ಗ್ಯಾಪ್ ಬಿಡಿ, ಜಾಸ್ತಿ ಗ್ಯಾಪ್ ಗ್ಯಾಪ್ ಬಿಟ್ಟರೆ ಎಳ್ದು ಹಾಕಿದ್ರಷ್ಟು ನೀಟಾಗಿ ಕಾಣಲ್ಲ. ಎರಡು, ಮೂರು, ನಾಲ್ಕು. ಈ ನಾಲ್ಕು ಕಂಬಗಳನ್ನ ಹಾಕಿದ್ದೀವಲ್ಲ, ಇದು ಜಸ್ಟ್ ಗ್ಯಾಪಿಗೋಸ್ಕರ. ಈಗ ಮತ್ತೆ ತ್ರೀ ಚೈನ್ ಮತ್ತು ನಾಲ್ಕು ಕಂಬಗಳು, ನಾಲ್ಕು ಡಬಲ್ ಕ್ರೋಶ ಕಂಬಗಳನ್ನು ಮತ್ತೆ ಮಾಡ್ಕೋಬೇಕು. ಫೋರ್ ಚೈನ್, ಫೋರ್ ನಾಲ್ಕು ಕಂಬಗಳು ಸೆಂಟ್ರಲ್ಲಿ ಮಾಡಿದ್ದೀವಲ್ಲ, ಅದು ಗ್ಯಾಪಿಗೋಸ್ಕರ. ಈಗ ಮತ್ತೆ ಫೋರ್ ಚೈನು, ಇದು ವರ್ಕ್ ಮಾಡಲಿಕ್ಕೆ. ಈಗ ಮೂರು ಕಂಬ, ಮೂರು ಡಬಲ್ ಕ್ರೋಶ ಮಾಡ್ಕೋಬೇಕು. ನೋಡಿ ಈಗ ಮೂರು ಕಂಬಗಳನ್ನ ಮಾಡ್ಕೊಂಡಾಯಿತು. ಲಾಸ್ಟು ಮೂರು ಡಬಲ್ ಕ್ರೋಶ ಮಾಡಿಕೊಂಡ್ರೆ ಮತ್ತೆ ನಾವು ಟರ್ನ್ ಮಾಡಿಕೊಂಡು ಫಿನಿಶ್ ಆದಾಗ ಒಂದು ಮಾಡ್ಕೊಳ್ತೀವಲ್ಲ, ಸೊ ಆವಾಗ ಇವನ್ನಾಗಿ ಬರುತ್ತೆ.
ಮೂರು ಡಬಲ್ ಕ್ರೋಶೆ ಆದಮೇಲೆ ಡಿಸೈನ್ನ ಬ್ಯಾಕ್ ಸೈಡಿಗೆ ಟರ್ನ್ ಮಾಡಿಕೊಂಡು ಆ ಫೋರ್ ಚೈನ್ ಗ್ಯಾಪ್ ಒಳಗಡೆ ನಾಲ್ಕು ಡಬಲ್ ಕ್ರೋಶೆ ಮಾಡ್ಕೋಬೇಕು. ಬ ಕಂಪ್ಲೀಟು ಡಿಸೈನ್ ಫುಲ್ಲು ಬರೀ ಡಬಲ್ ಕ್ರೋಶೆ ಮತ್ತು ಪೀಕಾಟ್ಸು ಇಷ್ಟೇ ಬಂದಿದೆ. ಕಂಪ್ಲೀಟ್ ಬರೀ ಡಬಲ್ ಕ್ರೋಶೆನೇ ಜಾಸ್ತಿ ಆಲ್ಮೋಸ್ಟು. ಸೊ ಹಂಗಾಗಿ ಈಸಿಯಾಗಿದೆ ನೋಡಿ. ಈಗ ಡಾ ನಾಲ್ಕು ಡಬಲ್ ಕ್ರೋಶೆ ಆಯಿತು. ಈಗ ತ್ರೀ ಚೈನ್ ಮತ್ತು ನಾಲ್ಕು ಡಬಲ್ ಕ್ರೋಶೆ, ಮೂರು, ನಾಲ್ಕು. ಈಗ ನಾಲ್ಕನೇ ಕಂಬಕ್ಕೆ ಲಾಕ್ ಮಾಡ್ಕೊಳ್ಳೋಣ. ಮತ್ತು ಈಗ ಡಿಸೈನ್ನ ಫ್ರಂಟಿಗೆ ತಗೊಂಡು ಮೂರು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ ಕಂಬಗಳ ಮೇಲಿನ ಗ್ಯಾಪಿಗೆ. ಒಂದು, ಎರಡು, ಮೂರು. ಲಾಸ್ಟ್ ಇನ್ನೊಂದು ಉಳಿಯುತ್ತೆ, ಅದನ್ನು ಸ್ಕಿಪ್ ಮಾಡಿ ತ್ರೀ ಚೈನ್ ಗ್ಯಾಪ್ ಒಳಗಡೆ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. ಮಾಡ್ಕೊಂಡೀಗ ತ್ರೀ ಚೈನ್ ತ್ರೀ ಚೈನ್ ಮಾಡಿಕೊಂಡು ಮತ್ತೆ ಈಗ ಡಬಲ್ ಕ್ರೋಶೆ, ಡಬಲ್ ಕ್ರೋಶೆ ಆದಮೇಲೆ ತ್ರೀ ಚೈನ್, ಒಂದು ಸಿಂಗಲ್ ಕ್ರೋಶೆ. ಈ ರೀತಿ ಐದು ಡಬಲ್ ಕ್ರೋಶೆ ಮತ್ತು ಐದು ಪೀಕಾಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಸ್ಮಾಲಾಗಿ ಒಂದು ಫ್ಲವರ್ ಆರ್ಚ್ ಥರ ಬರುತ್ತೆ. ಈಗ ಲಾಸ್ಟು ತ್ರೀ ಚೈನ್ ಹಾಕ್ಕೊಂಡು ಅದೇ ಗ್ಯಾಪ್ಗೆ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. ಮತ್ತು ಬೇಸ್ ಲೈನ್ ಫಸ್ಟ್ ಸ್ಟೆಪ್ಪಲ್ಲಿ ಡಬಲ್ ಕ್ರೋಶೆ ಮಾಡಿದ್ದೀವಲ್ಲ, ಅದ್ರ ಮೇಲ್ಗಡೆ ಮೂರು ಸಿಂಗಲ್ ಕ್ರೋಶೆ. ಈಗ ಮತ್ತೆ ಸ್ಟಾರ್ಟಿಂಗಲ್ಲಿ ಮೂರು ಮಾಡ್ಕೊಂಡಿದ್ದೀವಲ್ಲ ಡಬಲ್ ಕ್ರೋಶೆ, ಈಗ ಲಾಸ್ಟು ಮತ್ತೊಂದು ಮಾಡ್ಕೋಬೇಕು. ಅಲ್ಲಿಗೆ ಲೆಫ್ಟ್ ಸೈಡ್ ನಾಲ್ಕು ಮಾಡ್ಕೊಂಡಿದ್ದೀವಿ, ರೈಟ್ ಸೈಡು ಕೂಡ ನಾಲ್ಕು ಈವನ್ನಾಗಿ ಬರುತ್ತೆ ನೋಡಿ. ಈಗ ನಾಲ್ಕು ಕಂಬಗಳನ್ನ ಮಾಡ್ಕೊಂಡಾಯಿತು. ಕಂಪ್ಲೀಟ್ ಆದಮೇಲೆ ಡಿಸೈನು ಈ ರೀತಿ ಕಾಣುತ್ತೆ. ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. Bye.